ಇವತ್ತು ಪೊಲೀಸರ ವೈಫಲ್ಯ ಇದರಲ್ಲಿ ಭಾಳ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ನೀವು ಶೂಟೌಟ್ ಮಾಡಿ ಕೊಲ್ರಿ, ಯಾಕೆ ಸರ್ಕಾರಕ್ಕೆ ತಾಕತ್ತಿಲ್ವ? ಇವತ್ತು ಇಡೀ ಮಠ ಕೊಲೆಯಾಗಿ ಎಷ್ಟು ಗಂಟೆ ಆಯ್ತು? ಇವತ್ತು ಐದು ಐದು ಇಪ್ಪತ್ತಕ್ಕೇನೆ ಕೊಲೆ ಆಗೈತೆ ಅಂತೇಳಿ ಇನ್ನೂ ಮಟ್ಟ ಆರೋಪಿಯನ್ನು ಬಂಧಿಸೋಕ್ಕಾಗಿಲ್ಲ.
ಹಾಡಗ್ಲ ಬಂದು ಮನೆಗೆ ಹಾಕ್ತಾರೆ ಅಂದರೆ ನನ್ನ ಮಗಳು ಆದಾಗ ನಾನು ಎಚ್ಚೆತ್ತುಕೋರಿ ಅಂತ ಹೇಳಿದೆ. ಆದರೂ ಕೂಡ ಪೊಲೀಸ್ ಇಲಾಖೆ ಅದ್ರ ಬಗ್ಗೆ ಜವಾಬ್ದಾರಿ ತಗೊಳ್ಳಿಲ್ಲ.
ಈಗ ಆ ಹುಡುಗ ವಿಶ್ವನವ ಏನದಾನಲ್ರಿ, ಅವ ಇದು ಒಂದೇ ಘಟನೆ ಏನಲ್ಲ ಒಂದು. ಈ ಆರು ತಿಂಗಳ ಹಿಂದ್ಗಡೆ ಇನ್ನೊಂದು ಅಂಬಿಗರ ಸಮಾಜದ ಹುಡುಗಿನ ಕರೆ ಕರೆಮ್ಮ ಅಂತೇಳಿ ಕರೆಪ್ಪ ಅಂತೇಳಿ ಅವನ ಮಗಳು ಅವನ ಮಗಳ ಜೊತೆ ಸಮಸ್ಯೆ ಆಗಿತ್ತು. ಆಕೆ ಅಪ್ರಾಪ್ತ ಬಾಲಿಕೆ ಹುಡುಗಿ ಅದ.
ಈ ಘಟನೆ ನಡೆದಾಗ ಯಾವಾಗ ತಿಳಿದ ತಕ್ಷಣ ಅಜ್ಜಿ ಮತ್ತು ಅಜ್ಜಿಯ ಈ ವಿದ್ಯಾರ್ಥಿ ಈ ಏನು ಕೊಲೆಯಾಗಿದೆ ಹುಡುಗಿ ಅಂಜಲಿ ಅವರ ತಂಗಿ ಇಬ್ಬರು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೇಳಿದ್ದಾರೆ. ಆದರೆ ಇವತ್ತು ದಿವ್ಯ ನಿರ್ದ ನಿರ್ಲಕ್ಷ್ಯವನ್ನು ವಹಿಸಿದ ಕಾರಣಕ್ಕಾಗಿ ಇವತ್ತು ಈ ಕೊಲೆ ಆಗಿದೆ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅವತ್ತೇನಾದರೂ ಪೊಲೀಸ್ ಇಲಾಖೆಯವರು ತಕ್ಷಣ ಕ್ರಮ ಕೈಗೊಂಡಿದ್ದು, ಅವತ್ತೇ ಅವನು ಕರೆಸಿ ಅವ್ರ ಮಾತಿನಲ್ಲಿ ಹೇಳಿದ್ರು ಅಂತಂದರೆ ಬಹುಶಃ ಈ ಹತ್ಯೆ ಆಗಕ್ಕೆ ಸಾಧ್ಯ ಇದ್ದಿಲ್ಲ. ಇವತ್ತು ಪೊಲೀಸರ ವೈಫಲ್ಯ ಇದರಲ್ಲಿ ಭಾಳ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಅದ್ರ ಜೊತೆಗೆ ರಾಜ್ಯ ಸರ್ಕಾರ ಕೂಡ ಇವತ್ತು ವೈಫಲ್ಯ, ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಹದಗೆಟ್ಟು ಹೋಗಿದೆ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಇವತ್ತು ಬರೀ ಟ್ರಾನ್ಸ್ಫರ್ ದಂಧೆಯಲ್ಲಿ ಅವರು ಬ್ಯುಸಿಯಾಗಿದ್ರ ಕಾರಣಕ್ಕಾಗಿ ಗೃಹ ಇಲಾಖೆ, ನಾವು ಪೊಲೀಸರು ಭಾಳ ಸ್ಪಷ್ಟತೆ ಐತಿ, ಪೊಲೀಸರಿಗೆ ನಾವು ಸರಿಯಾಗಿ ಫ್ರೀ ಹ್ಯಾಂಡ್ ಕೊಟ್ಟು ಕೆಲಸವನ್ನು ಕೊಟ್ಟರೆ ಅವ್ರು ಏನು ಮಾಡಬೇಕು ಅದನ್ನು ಮಾಡೋತಕ್ಕಂಥದ್ದು ಇದ್ದಾರೆ. ಆದರೆ ದುರ್ದೈವ ಅಂತಂದರೆ ಇವತ್ತು ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡೋ ಮುಖಾಂತರ ಪೊಲೀಸರನ್ನು ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಕೂಡ ಇವತ್ತು ಆಗ್ತಾ ಇದೆ. ಪೊಲೀಸರಿಗೆ ಫ್ರೀ ಹ್ಯಾಂಡ್ ಅನ್ನುವಂಥದ್ದು ಯಾವುದೂ ಕೂಡ ಇಲ್ಲ. ಆ ಕಾರಣಕ್ಕಾಗಿ ರಾಜ್ಯ ಸರ್ಕಾರನೇ ಸಂಪೂರ್ಣ ಇದರ ಹೊಣೆಯನ್ನು ಹೊರಬೇಕಾಗತ್ತೆ. ಯಾಕಂದ್ರೆ ಒಂದು ವಾರದಿಂದ ಹೇಳ್ಯಾರ ಇದನ್ನ ಹೋಗಿ ಈ ರೀತಿ ಆಗೈತಿ, ನೇಹಾ ಹತ್ಯೆ ಏನಾಗೈತಿ ಅದಕ್ಕಿಂತ ಕೆಟ್ಟ ನಿನ್ನ ಹತ್ಯೆ ಮಾಡ್ತೀನಿ ಅಂತ ಹೇಳಿದ ಮೇಲೂ ಕೂಡ ಇವತ್ತು ಇಲಾಖೆ ಕ್ರಮ ಕೈಗೊಳ್ಳೋದ ಕಾರಣಕ್ಕಾಗಿ ಒಂದು ಅಮಾಯಕ ಯುವತಿಯ ಕೊಲೆಗೆ ಸರ್ಕಾರನೂ ಅಷ್ಟೇ ಕಾರಣ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ಕೊಲೆ ಜಾತಿ ಮತ ಪಂಥಕ್ಕೆ ಹಚ್ಚಬಾರ್ದು, ಯಾರೇ ಬೇಕಾದವರಾಗಲಿ. ಇವತ್ತು ಈ ಕೊಲೆಗಳಕ್ಕೂ ನಾವು ಭಾಳ ಸ್ಪಷ್ಟವಾಗಿ ಹೇಳ್ತೇವೆ, ನೀವು ಶೂಟೌಟ್ ಮಾಡಿ ಕೊಲ್ರಿ, ಯಾಕೆ ಸರ್ಕಾರಕ್ಕೆ ತಾಕತ್ತಿಲ್ವ? ಇವತ್ತು ಇಡೀ ಮಠ ಕೊಲೆಯಾಗಿ ಎಷ್ಟು ಗಂಟೆ ಆಯ್ತು? ಇವತ್ತು ಐದು ಐದು ಇಪ್ಪತ್ತಕ್ಕೇನೆ ಕೊಲೆ ಆಗೈತೆ ಅಂತೇಳಿ ಇನ್ನೂ ಮಟ್ಟ ಆರೋಪಿಯನ್ನು ಬಂಧಿಸೋಕ್ಕಾಗಿಲ್ಲ. ಏನು ಮಾಡ್ತಾ ಇದೆ ಇವತ್ತು ಸರ್ಕಾರ? ಇವತ್ತು ಗೃಹ ಇಲಾಖೆ ಏನು ಮಾಡ್ತಾ ಇದೆ ಇದ್ರ ಬಗ್ಗೆ? ತೊಗೊಂಬಂದು ಇವತ್ತು ನಾನು ಹೇಳ್ತೇನೆ ಭಾಳ ಸ್ಪಷ್ಟವಾಗಿ, ನೇಹಾ ಹತ್ಯೆಯಲ್ಲಿ ಏನು ಸ್ಟ್ಯಾಂಡ್ ನಮ್ದಿತ್ತು, ಇದು ಹತ್ಯೆಯಲ್ಲಿ ಅಷ್ಟೇ ಸ್ಪಷ್ಟವಾದಂಥ ಸ್ಟ್ಯಾಂಡನ್ನು ಭಾರತೀಯ ಜನತಾ ಪಾರ್ಟಿ ಹೊಂದೈತೆ. ನಾವೇನು ಸ್ಟ್ರೈಕ್ ಮಾಡ್ಲಾರ್ದೆ ಬಿಡುವುದಿಲ್ಲ, ಅದು ನನಗಿಲ್ಲ. ನಾವು ಏನು ಮಾಡಬೇಕು ನಾವು ಹೋರಾಟ ಮಾಡೇ ಮಾಡ್ತೇವೆ. ಯಾಕಂದರೆ ನೇಹಾ ಹತ್ಯೆ ಕೇಸ್ನಲ್ಲಿ ಅವರು ಉಳ್ಳವರಾಗಿದ್ದರು. ಆದರೆ ಇವತ್ತು ಈ ವಿದ್ಯಾರ್ಥಿನಿ ಒಂದು ಬಾಂಡೆ ಮಾಡಿ ಕೆಲಸ ತಿಂದ, ಅವರ ಅಜ್ಜಿ ಇವತ್ತು ಮನೆ ಕೆಲಸ ಮಾಡಿ ಬಾಂಡೆ ಕೆಲಸ ಮಾಡಿ ಆ ಮಕ್ಕಳನ್ನು ಓದಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಆ ವಿದ್ಯೆ ಆ ಹುಡುಗಿನೂ ಕೂಡ ಹೋಗಿ ಕ್ಯಾಟ್ರಿಂಗ್ ಇದ್ದಂಥ ಸಂದರ್ಭದಲ್ಲಿ ಕೆಲಸ ಮಾಡಿ ತಮ್ಮ ಜೀವನವನ್ನು ಬದುಕುವಂಥ ಪ್ರಯತ್ನ ಮಾಡ್ತಾರೆ. ಇವತ್ತು ಏನೈತೆ ಹಂಗಂದ್ರೆ ಸುರಕ್ಷತೆ ಅನ್ನುವಂಥದ್ದನ್ನು?
ಬೆಳಗ್ಗೆ ಐದೂವರೆಗೆ ಅಂದರೆ ಹಾಡಗ್ಲ ಮನೆಗೆ ಬಂದು ನನ್ನ ವಾರ್ಡ್ನಲ್ಲಿ ಏನು ಅರವತ್ತೆಂಟನೇ ವಾರ್ಡಿದೆ ವೀರಾಪುರ ಓಣಿಯಲ್ಲಿ ಬಂದು ಈ ರೀತಿ ದುರ್ಘಟನೆ ಸಂಭವನೆ ಆಗಿದೆ.
ಹಾಡಗ್ಲ ಬಂದು ಮನೆಗೆ ಹಾಕ್ತಾರೆ ಅಂದರೆ ನನ್ನ ಮಗಳು ಆದಾಗ ನಾನು ಎಚ್ಚೆತ್ತುಕೋರಿ ಅಂತ ಹೇಳಿದೆ. ಆದರೂ ಕೂಡ ಪೊಲೀಸ್ ಇಲಾಖೆ ಅದ್ರ ಬಗ್ಗೆ ಜವಾಬ್ದಾರಿ ತಗೊಳ್ಳಿಲ್ಲ. ನನ್ನ ಮಗಳ ಬಗ್ಗೆ ಅವರು ನ್ಯಾಯ ಕೊಡಿಸ್ತೇವೆ ಅನ್ನೋ ಮಾತು ಹೇಳೋದ್ರು ಮುಖ್ಯಮಂತ್ರಿಗಳು. ಗೃಹ ಇಲಾಖೆ ಇನ್ನೂ ತನಕ ನನಗೊಂದು ಫೋನ್ ಮಾಡಿಲ್ಲ, ಗೃಹ ಸಚಿವರು ನನ್ನ ಮನೆಗೆ ಬಂದಿಲ್ಲ, ಎಲ್ಲಿಯೂ ಕೂಡ ಅದನ್ನು ಅವರು ಈ ಕೇಸನ್ನು ಹಾಗೆ ಹೆಂಗೆ ಬಂದಿತ್ತು ಹಂಗೆ ಮುಚ್ಚಾಕಿಬಿಟ್ರು. ಅದನ್ನು ಮಾಡಿದ್ರಿಂದ ಇನ್ನೊಬ್ಬರಿಗೆ ಕುಮ್ಮಕ್ಕಾಯ್ತು. ಇವತ್ತು ಈ ಆರೋಪಿ ಹಾಡಗ್ಲ ಹೇಳ್ತಾನಂತೆ, ನೀವು ಯಾವ ರೀತಿ ನೀ ಬಂದರೆ ಸರಿ, ಬರಲಿಲ್ಲ ಅಂದರೆ ಯಾವ ರೀತಿ ನೇಹಾ ಹಿರೇಮಠನ ಹತ್ಯೆ ಆಗೈತಿ ಅದೇ ರೀತಿ ನಾನು ಕೂಡ ನಿನ್ನ ಹತ್ಯೆ ಮಾಡ್ತೀನಿ ಅಂತ ಹೇಳ್ತಾನೆ. ಇಷ್ಟು ಚಾಲೆಂಜಾಗಿ ಹೇಳುವ ಹೊತ್ನಾಗ ಇಂಥ ವಿಕೃತ ಮನಸ್ಸಿದ್ದವ್ರನ್ನ ಕಡಿವಾಣ ಹಾಕಕ್ಕೆ ಇವ್ರಿಗೆ ಅಧಿಕಾರ ಇಲ್ಲ ಅಂದರೆ, ಇವ್ರು ಪೊಲೀಸರಿಗೆ ತಿಳಿಸಿದ್ರು ಕೂಡ ಮಾಡೋಕ್ಕಾಗಿಲ್ಲ ಅಂದರೆ ಇಂಥ ಆಫೀಸರ್ ನಮಗೆ ಬೇಕಾ? ಇಂಥ ಬೇಜವಾಬ್ದಾರಿತನ ಅದು ಬೇಕಾ? ನನ್ನ ಮಗಳು ಕಳ್ಕೊಂಡೆ, ಅದ್ರ ಜೊತೆಗೆ ನಾನು ಮತ್ತೊಬ್ಬನ ಮಗಳೋದ್ಲು. ಈ ವಾರ್ಡ್ನಾಗ ಅಂದ್ರೆ ನನ್ನ ಮಗಳಿದ್ದಂಗೆ ನಾವು ಮೊದಲಿಂದಾದರೂ ಹೋರಾಟ ಮಾಡ್ತಾಯಿದ್ದೀನಿ. ನನಗಾಗಿದ್ದ ಘಟನೆ ಇನ್ನೊಬ್ಬರಿಗೆ ಆಗೋದು ಬೇಡ ಅಂತ. ಅದು ಇನ್ನೂ ಮಾಸಿಲ್ಲ, ಆಗಲೇ ಇನ್ನೊಂದು ಘಟನೆ ಆಗೈತಿ. ಅಂದರೆ ಎಲ್ಲರೂ ಕೂಡ ಷಡ್ಯಂತ್ರದಿಂದ ನಮ್ಮ ಈ ರೀತಿ ಮಕ್ಕಳನ್ನ ಹಾಡಾಗಲ್ಲ ಕಡಿದ್ರೂ ಕೂಡ ಯಾರು ಕೇಳೋರಂಥ ಪರಿಸ್ಥಿತಿ ಐತಿ.
ಈಗ ಆ ಹುಡುಗ ವಿಶ್ವನವ ಏನದಾನಲ್ರಿ, ಅವ ಇದು ಒಂದೇ ಘಟನೆ ಏನಲ್ಲ ಒಂದು. ಈ ಆರು ತಿಂಗಳ ಹಿಂದ್ಗಡೆ ಇನ್ನೊಂದು ಅಂಬಿಗರ ಸಮಾಜದ ಹುಡುಗಿನ ಕರೆ ಕರೆಮ್ಮ ಅಂತೇಳಿ ಕರೆಪ್ಪ ಅಂತೇಳಿ ಅವನ ಮಗಳು ಅವನ ಮಗಳ ಜೊತೆ ಸಮಸ್ಯೆ ಆಗಿತ್ತು. ಆಕೆ ಅಪ್ರಾಪ್ತ ಬಾಲಿಕೆ ಹುಡುಗಿ ಅದ. ನಾನು ಫಿಸಿಕಲಿ ಸಾಕ್ಷಿ ಇದ್ದೇನೆ ನಿಮ್ಗೆ. ಇದೇ ಬೆಂಡಿಗೇರಿ ಸ್ಟೇಷನ್ದಾಗ C P I Jaipal Patil ಅಂತಿದ್ದ, ಅವ್ರಿಗೆ ಬಂದು ನಾನು ಸ್ವತಃ ಹೋಗಿ U C C camera check ಮಾಡಿದ್ರೆ ಸಿಗ್ತೈತೆ ನಿಮ್ಗೆ ರೆಕಾರ್ಡ್. ನಾನು ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟೆ ಅವ್ರ ಬಗ್ಗೆ. ನೋಡ್ರಿ, ಇಂಥ ನಮ್ಮ ಏರಿಯಾದಾಗ ಇಂಥದ್ದು ಘಟನೆ ಮಾಡ್ಯಾನ ಹುಡುಗ, ಒಂದು ಹದಿನೈದು ಹತ್ತು ಹನ್ನೆರಡು ತೊಲಿ ಬಂಗಾರ, ಒಂದು ಮನ್ಯಾಗಿನ ದುಡ್ಡು ಗಿಡ್ಡೆಲ್ಲ ಎಬ್ಸ್ಯಾನ ಆ ಹುಡುಗಿದ ಅಂತೇಳಿ ಹೇಳಿದಾಗ, ಯಾ ಅವ ಎಮ್ ಒ ಬಿ ಅದಾನ ರೀ, ಕೈಗೆ ಸಿಗಾತಿಲ್ಲ ಅಂತೇಳಿ ಹುಡಾಪಿ ಉತ್ತರ ಕೊಟ್ಟು ಕಳ್ಸಿದ್ರು ಅವ್ರು ನಮ್ಗೆ. ಇದೇ ಇದೇ Bendigeri station C P I Jaipal Patil ರೀ. ಅವಾಗ ಒಳ್ಳೆ ಈ ಸಾಹೇಬ್ರು ಬಂದ್ಮ್ಯಾಗ ಗಮನಕ್ಕೆ ಇವ್ರಿಗೆಲ್ಲ ಬಂದೈತಿ ಎಲ್ಲೋ ಗೊತ್ತಿಲ್ಲ ನನಗೆ, ಯಾಕಂದ್ರೆ ಇವ್ರು ಹೊಸಬ್ರು ಅದಾರ, ಇವ್ರಿಗೂ ನನಗೆ ಪರಿಚಯನೂ ಇಲ್ಲ. ಮತ್ತು ಮೇಲೆ ಅವತ್ತೇನಾದರೂ ಈ ಆರೋಪಿನ ಬಂಧನ ಮಾಡಿದ್ರೆ, ಅವತ್ತೇನಾರ ಇವ್ನು ಕಡಿವಾಣ ಹಾಕಿದ್ರೆ ಇವತ್ತು ಈ ಘಟನೆ ಹಾಕಿದ್ದಿಲ್ಲ. ಇದು ಒಂದು. ಎರಡನೇದು, ಹದಿನೈದು ಇಪ್ಪತ್ತು ದಿವಸ ಹಿಂದ್ಗಡೆ ಆ ಹುಡುಗಿಗೆ ಅವ್ನು ಫೋನ್ ಮಾಡಿ ಮೈಸೂರಿಗೆ ಬಾ ಅಂತೇಳಿ ದಮ್ ಕೊಡ್ತಾನಂತ ಫೋನ್ ಒಳಗೆ. ಫೋನ್ ಒಳಗೆ ದಮ್ ಕೊಟ್ಟಾಗ ಆ ಹುಡುಗಿ ಅಮ್ಮ, ಈಗ ತಾವು ಏನು ಮಾತಾಡಿದ್ರಲ್ಲ, ಅವ್ರು ಹೋಗಿ ಸ್ವತಃ ಪೊಲೀಸ್ ಸ್ಟೇಷನ್ದಾಗ ಕಂಪ್ಲೇಂಟ್ ಕೊಟ್ಟರು, ಯಾರೋ ಒಬ್ರು ಮಹಿಳಾ ಸಿಬ್ಬಂದಿ ಅಂತ, ಅವ್ರು ಯಾರೋ ಏನೋ ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಇದೆಲ್ಲ ಇದ್ದಿದ್ದವ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಅನ್ನುವಂಥದ್ದು ಭಾಳ ಉಡಾಪಿ ಉತ್ತರ ಕೊಟ್ಟು ಕಳ್ಸಿ. ನೋಡ್ರಿ ಎಷ್ಟು ವೈಫಲ್ಯ ಐತಿ ನಮ್ದು ಈ ಪೊಲೀಸ್ ಇಲಾಖೆ. ಯಾರೋ ಒಬ್ಬರು ಫಿರ್ಯಾದಿದಾರ ಅಲ್ಲಿ ಬಂದಾಗ ಅವಾಗಿಂದ ಅವಾಗ ಡಿಸಿಷನ್ ಕೊಟ್ಬಿಟ್ರೆ ಅವತ್ತಿಂದ ಅವತ್ತು ಕ್ಲಿಯರಾಗಿ ಮುಗಿದು ಬಿಡ್ತೈತಿ. ಇವ್ರೇನು ಮಾಡ್ತಾರೆ ರೀ, ಈಗ ಜಯಪಾಲ್ ಪಾಟೀಲ್ರ ತಗೋರಿ ಈಗ ಎಕ್ಸಾಂಪಲ್, ಅವಾಗ ನೋಡುನ್ ತಗೋ ಅಂದ್ರೆ ಅವತ್ತು ನೋಡುನ್ ತಗೋ ಅನ್ನೋ ಬದಲು ಎಫ್ I R ಮಾಡಿದ್ರೆ ಇವತ್ತು ಈ ಘಟನೆ ಹಾಕಿದ್ದಿಲ್ಲ. ಈ ತಾಯಿ ಹೋದಾಗಾದರೂ ಹೌದೇನಮ್ಮ ಅವ್ನ ಹೆಸರು ಏನಂತ ಫೋನ್ ಹೋಗಿ ಮಾತಾಡಿದ್ದ ಅವ, ಟ್ರ್ಯಾಕ್ ಹಾಕಿ ಒಂದು ಹಿಡ್ದು ಅವ್ನು ಒದ್ದು ಒಳಗೆ ಹಾಕಿಬಿಟ್ಟಿದ್ರೆ ಈ ಘಟನೆನ ಹಾಕಿದ್ದಿಲ್ಲ.